ನಮಸ್ಕಾರ ಸ್ನೇಹಿತರೆ, ಹಾಸನದ ಈ ಒಂದು ಸ್ಕ್ಯಾಂಡಲ್ ಸಾಕಷ್ಟು ಮಹತ್ವವನ್ನು ಪಡೆದುಕೊಳ್ಳುತ್ತಿದೆ. ಸ್ನೇಹಿತರೆ, ಈಗ ಆಲ್ರೆಡಿ ಈ ಒಂದು ವಿಡಿಯೋಗಳನ್ನು ಅಥವಾ ಇದಕ್ಕೆ ಸಂಬಂಧಪಟ್ಟಂಥ ಮಾಹಿತಿಗಳನ್ನು ಅಥವಾ ಅವರ ಹೆಸರುಗಳನ್ನು ಯಾವುದೇ ಮಾಧ್ಯಮಗಳಲ್ಲಿ ಪ್ರಕಟಿಸದ ರೀತಿಯಲ್ಲಿ ಕೋರ್ಟಿಂದ ಸ್ಟೇ ತರಲಾಗಿದೆ. ಈ ಪ್ರಕಟಣೆಗೆ ಸ್ಟೇ ತರಲು ಪ್ರಮುಖವಾದಂಥ ಕಾರಣ ಏನಂತಂದರೆ, ಈ ವಿಡಿಯೋದಲ್ಲಿರ್ತಕ್ಕಂಥ ವ್ಯಕ್ತಿ ನಾನಲ್ಲ, ಇದು ಸುಳ್ಳು ಅಂತಂದು ಅವ್ರು ಪ್ರೂವ್ ಮಾಡೋದಕ್ಕೊಂದು ಅವಕಾಶ ತಗೊಂಡಿರ್ತಾರೆ ತಗೊಂಡಿರ್ತಕ್ಕಂಥ ಒಂದು ಪ್ರಕ್ರಿಯೆ ಅದು. ಮತ್ತು ಒಂದಷ್ಟು ನಮ್ಮ ಬಗ್ಗೆ ಸುಳ್ಳು ಮಾಹಿತಿಗಳನ್ನು ಪ್ರಸಾರ ಮಾಡಬಾರ್ದು ಅನ್ನೋ ಒಂದು ಪ್ರಕ್ರಿಯೆಯನ್ನು ಅಥವಾ ಕೋರ್ಟ್ ಮುಂದೆ ಇಟ್ಟು ಹಾಜರು ಮಾಡಿ ಈ ಒಂದು ಸ್ಟೇಯನ್ನು ತಂದಿರ್ತಾರೆ. ಮೊದಮೊದಲು ಈ ವಿಷಯವನ್ನು ನಾವು ಸುಳ್ಳು ಅಂತ ಭಾವಿಸಿದ್ರು ಸಹ ಅದಾದ ನಂತರ ಒಂದಷ್ಟು ನಿಖರವಾದಂಥ ಮಾಹಿತಿಗಳು ಲಭ್ಯವಾಗ್ತಾ ಹೋಗ್ತದೆ. ಈಗ ಆಲ್ರೆಡಿ ನಿಮಗೆಲ್ಲರಿಗೂ ಗೊತ್ತಾಗಿರುತ್ತೆ, ಈ ಒಂದು ಸ್ಕ್ಯಾಂಡಲಲ್ಲಿ ಭಾಗಿಯಾಗಿ ಆಗಿರ್ತಕ್ಕಂಥ ವ್ಯಕ್ತಿ ರಾಜ್ಯದ ಪ್ರತಿಷ್ಠಿತ ಮನೆತನಕ್ಕೆ ಸೇರಿದ ಒಬ್ಬ ಯುವ ರಾಜಕಾರಣಿ. ಆಲ್ರೆಡಿ ಅವ್ರ ಹೆಸರು ನಿಮಗೇನು ಗೊತ್ತಿಲ್ಲ ಅಂತಲ್ಲ, ಗೊತ್ತಾಗಿಬಿಡುತ್ತೆ. ಈಗ ನಾವು ಹೇಳೋಕ್ಕಾಗಲ್ಲ, ಯಾಕಪ್ಪ ಅಂತಂದರೆ ಸ್ಟೇ ಇರೋ ಕಾರಣಕ್ಕಾಗಿ. ನಿಮಗೂ ಆ ವಿಡಿಯೋ ಕ್ಲಿಪ್ಗಳು ಮತ್ತು ಆ ಒಂದಷ್ಟು ಮಾಹಿತಿಗಳು ಸೂಕ್ಷ್ಮ ನಿಮಗೆ ಗೊತ್ತಾಗಿರುತ್ತೆ. ಈಗ ಆಲ್ರೆಡಿ ಈ ವಿಡಿಯೋಗಳಲ್ಲಿ ಅಥವಾ ಈ ಕ್ಲಿಪ್ಗಳಲ್ಲಿ ಚಿಕ್ಕ ವಯಸ್ಸಿಂದ ಹಿಡಿದು ಸಾಕಷ್ಟು ವಯಸ್ಸಾದಂಥವ್ರನ್ನು ಸಹ ಅವರು ಬಳಸಿಕೊಳ್ಳಲಾಗಿದೆ. ಸ್ನೇಹಿತರೆ, ವಾಸ್ತವ ಸತ್ಯ ಏನಂತಂದರೆ, ಇಲ್ಲಿ ಕೆಲವರು ಸಹಮತದೊಂದಿಗೆ ಅಲ್ಲಿ ಜೊತೆಯಾಗಿದ್ದರೆ, ಇನ್ನು ಕೆಲವರನ್ನ ಒತ್ತಾಯಪೂರ್ವಕವಾಗಿ ಬಳಸಿಕೊಳ್ಳಲಾಗಿದೆ. ಸ್ನೇಹಿತರೆ, ದೇಶದಲ್ಲಿ ಸಾಕಷ್ಟು ಮಾಧ್ಯಮಗಳನ್ನು ಅಥವಾ ಸಂಪೂರ್ಣ ಮಾಧ್ಯಮಗಳನ್ನು ಜನರು ನಂಬೋ ಸ್ಥಿತಿಯಲ್ಲಂತೂ ಇಲ್ಲವೇ ಇಲ್ಲ. ಇಂತಹ ಒಂದು ಪರಿಸ್ಥಿತಿಯಲ್ಲಿ ಅವು ಮಾಡ್ತಕ್ಕಂಥ ಕೆಲಸದ ಮೇಲೆ ಮತ್ತೆ ಸ್ಟೇ ತರಲಾಗಿದೆ. ಇಂತಹ ಸಂದರ್ಭದಲ್ಲಿ ಇಂತಹ ವಿಷಯಗಳನ್ನು ನೇರವಾಗಿ ಬಿತ್ತರಿಸಲು ಸಾಧ್ಯವಾಗುವುದಿಲ್ಲ, ಅದೊಂದು ಕಾರಣ. ಮತ್ತು ಇಂತಹ ದುಷ್ಟರನ್ನು ನಮ್ಮ ಜನಪ್ರತಿನಿಧಿಗಳು ಅಂತ ನಾವು ಸ್ವೀಕಾರ ಮಾಡಿರ್ತಕ್ಕಂಥದ್ದು ಭಾಳ ಕೆಟ್ಟ ವಿಪರ್ಯಾಸದ ಒಂದು ಸಂಗತಿ. ನಾವು ಇಂತಹ ಸಂದರ್ಭದಲ್ಲಿ ಯಾವುದೇ ರಾಜಕೀಯ ಪಕ್ಷಗಳನ್ನು ಅತೀವವಾದಂಥ ಮನಸ್ಸಿಗೆ ಹಚ್ಕೊಳಕ್ಕೆ ಹೋಗಬಾರ್ದು. ಇದು ದೇಶಕ್ಕೂ ಮಾರಕ ಮತ್ತು ಜನರಿಗೂ ಮಾರಕ. ಹಿಂದೂಗಳ ಏಳಿಗೆಗೆ ಅಂತ ಯಾವುದೇ ಪಕ್ಷಗಳು ಇಲ್ಲ. ಹಿಂದೂಗಳ ಏಳಿಗೆಗೆ ಅಂತ ಇದ್ದರೆ ಅದು ನಿಮ್ಮ ಪಿತೃಪಕ್ಷ. ಬಡವರ ಏಳಿಗೆಗೆ ಅಂತಂದು ಯಾವುದೇ ಪಕ್ಷವಿಲ್ಲ. ಬಡವರ ಏಳಿಗೆಗೆ ಅಂತ ಇರ್ತಕ್ಕಂಥದ್ದು ದುಡಿಮೆ. ಇವೆರಡನ್ನು ನಂಬಿ ಯಾವುದೇ ಪಕ್ಷಕ್ಕೆ ನೀವು ಗುಲಾಮರಾಗಲು ಹೋಗಬೇಡಿ. ಯಾಕಂತಂದರೆ ಈ ದೇಶದ ಏಳಿಗೆ ಯಾವುದೇ ಪಕ್ಷದ ಒಂದರಿಂದ ಸಾಧ್ಯವಿಲ್ಲವೇ ಇಲ್ಲ. ನೀವು ಏಳಿಗೆ ಹೊಂದಿದರೆ ಮಾತ್ರ ಈ ದೇಶ ಏಳಿಗೆ ಸಾಧ್ಯವಿದೆ ಹೊರತು, ಅದಕ್ಕೋಸ್ಕರನೇ ಆ ರಾಜಕಾರಣಿಗಳು ಇವತ್ತು ಸಾಕಷ್ಟು ಹಣ ಮಾಡ್ಕೊಂಡು ಏಳಿಗೆ ಹೊಂದ್ತಾ ಇರ್ತಕ್ಕಂಥದ್ದು. ಅವರು ಪ್ರಗತಿಯಲ್ಲಿರ್ತಕ್ಕಂಥ ವ್ಯಕ್ತಿಗಳು. ಅದ್ರ ಹೊರತಾಗಿ ನೀವು ಸಾಕಷ್ಟು ಜನ ಅಂತ ಹಾದಿಯನ್ನು ತುಳಿಯೋಕ್ಕೆ ಸಾಧ್ಯವಾಗಿಲ್ಲ. ಇದು ಸ್ನೇಹಿತರೆ ಇವತ್ತೊಂದು ವಿಷಯವಾಗಿತ್ತು.